ಬೆಳಗಾವಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ರೈಲ್ವೆ ಅಧಿಕಾರಿಗಳೊಂದಿಗೆ ಸಭೆ. ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ನಿನ್ನೆ ರೈಲ್ವೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಚರ್ಚೆ ನಡೆಸಿದ ಸಂಸದ ಜಗದೀಶ್ ಶೆಟ್ಟರ್, ಘಟಪ್ರಭಾ ರೈಲು ನಿಲ್ದಾಣದ ಹತ್ತಿರ ಹಲವಾರು ದಶಕಗಳಿಂದ ಕುಟುಂಬಗಳು ವಾಸವಿದ್ದು, ಅಲ್ಲಿಯೇ ತಮ್ಮ ಉಪಜೀವನವನ್ನು ಸಾಗಿಸುತ್ತಿದ್ದು, ಆದರೆ ಅವರು ವಾಸಿಸುವ ಜಾಗವು ರೈಲ್ವೆ ಇಲಾಖೆಗೆ ಸೇರಿದೆಂದು ಪ್ರಸ್ತಾಪಿಸಿ ಅದನ್ನು ಬಿಟ್ಟು ಕೊಡುವಂತೆ ಒತ್ತಾಯಿಸಿ ರೈಲ್ವೆ ಅಧಿಕಾರಿಗಳು ಪದೇ ಪದೇ ನೋಟಿಸ್ ನೀಡುತ್ತಿರುವ ಬಗ್ಗೆ ಅಲ್ಲಿನ ರಹವಾಸಿಗಳು ತಿಳಿಸಿದ್ದು, ಈ ಕುರಿತು ರೈಲ್ವೆ ಅಧಿಕಾರಿಗಳೊಂದಿಗೆ ಮಾತನಾಡಿ ನಿವಾಸಿಗಳಿಗೆ ತೊಂದರೆ ನೀಡಬಾರದು ಎಂದು ಅವರಿಗೆ ಸೂಚಿಸಿದರು.
ಎರಡು ಮೂರು ಸಲ ಕೋರ್ಟಿಗೆ ಹೋದ್ರಲ್ಲ, ಯಾಕೆ ಹೀರಿಂಗ್ ಯಾಕೆ ಅವಕಾಶ ಕೊಡಲಿಲ್ಲ ಹಂಗಾರೆ? ಕೋರ್ಟಿಗೆ ಹೋದ್ರೆ ಡಿಸ್ಪೋಸಲ್ ಆಗೈತಿ.
ಈಗ ಡಿಸ್ಪೋಸ್ ಆಗಿದೆ.
ಅಬ್ಸರ್ವ್ ಏನ್ ಮಾಡ್ಯಾರ?
ಈಗ ಕೊಟ್ಟಿದ್ದಾರೆ ಸರ್ ನೋಟಿಸ್ ಮಾತ್ರ. ಅವ್ರಿಗೆ ಡಿಸ್ಪೋಸ್ ಆದ ನಂತರ ಅವ್ರಿಗೆ ನೋಟಿಸ್ ಕೊಟ್ಟು ಟೈಮ್ ಕೊಟ್ಟಿದ್ದಾರೆ.
ಮತ್ತೆ ಡಿಸ್ಪೋಸ್ ಆದ್ಮೇಲೆ ಏನಂತ ಅಬ್ಸರ್ವ್ ಮಾಡ್ಯಾರ ಅವರು? ಅದೇ ಅರ್ಥ ಮಾಡ್ಕೊಂಡು ನೀವು. You are waiting for some years and issues notice. It's not good. ನೀವು ಅಂದಿರಲ್ಲ, ನೀವು ನಾ ಎಂಟು ವರ್ಷ ಅಲ್ಲ ಅಂತ ಹೇಳಿದ್ರು ಲೋಕಲ್ ಜನ ಹೇಳಾರೆ. ಇವತ್ತು ಒಂದು ವರ್ಷ ನಮ್ಗೆ ಏನು ನೋಟಿಸ್ ಕೊಟ್ಟಾರ, ಪ್ರತಿಯೊಂದರ ಡಿಸೈನ್ ಇದೆ.
ಇಲ್ಲ ಸರ್.
ಫಸ್ಟ್ ಹೆಂಗ್ ಹೋಗೋದು? Two thousand twenty forty repeatedly taking the law into their hand. They are giving the reply. It is, they are claiming that it is my property, their title.
Sir, ಮತ್ತೊಂದು ಏನಾಗಿದೆ Sir, local ಅಥಾರಿಟಿದಾಗ ಇವ್ರು ಏನೋ ಲೆಟರ್ ಕೊಟ್ಟಾರ ಸರ್, ನಮ್ಮ ಪಂಚಾಯತ್ ಪುರಸಭೆ ಸರ್.
ಹ್ಮ್
ನಮಗೆ ಏನೂ ಡಾಕ್ಯುಮೆಂಟ್ಸ್ ಕೊಡತ್ತಿಲ್ಲ ಸರ್ ಅವ್ರು.
ಹಾ.
ಮತ್ತೆ ಯಾವ ಬ್ಯಾಂಕ್ದವರು ನಮಗೆ ಲೋನ್ ಕೊಡತ್ತಿಲ್ಲ ಸರ್. ದೊಡ್ಡ ಇಶ್ಯೂ ಆಗೈತೆ ಸರ್ ನಮಗೆ.
ಅಲ್ಲಿ ಏನಂತ ಕೊಟ್ಟಾರ ನಿಮ್ಗೆ ಲೆಟರ್?
ಅವ್ರು ಇವ್ರಿಗೆ ಏನು ಕೊಡಕ್ಕೆ ಹೋಗ್ಬೇಡ್ರಿ ಡಾಕ್ಯುಮೆಂಟ್ ಅಂತ ಹೇಳಿ ಕೊಟ್ಟಾರ
ಅವ್ರು ಯಾವುದು
ಇವಾಗ ಹಾ?
ಸರ್, ಅದು ಗೊತ್ತಿಲ್ಲ ಸರ್. ರೈಲ್ವೆ ಲೈನ್ ಹತ್ರ ಪ್ರತಿ ಮೀಟರ್ ಒಳಗಡೆ ಯಾರೋ ಹೊಸ ಬಿಲ್ಡಿಂಗ್ ಕಟ್ತಾರಲ್ರಿ, ಅವ್ರಿಗೆ ಎನ್ ಒ ಸಿ ತೊಗೊಂಡು ಮಾಡ್ಕೊ ಅಂತ ಹೇಳ್ರಿ. ಎನ್ ಒ ಸಿಯಿಂದ ಅವ್ರಿಗೆ ಇಲ್ಲ ಸರ್.
ಸರ್. ಯಾವುದು ನಮ್ಗೆ ಉತ್ತಾರನೂ ಕೊಡತ್ತಿಲ್ಲ ಸರ್ ಅವರು.
ನಾ ಒಂದು ನಾನು ಹೇಳ್ತೀನಿ, ಗೊತ್ತಾಗ ಬಿಟ್ಟು ಕೊಡೋರು ನಿಮ್ದು ಪ್ರಾಪರ್ಟಿ
ಉತ್ತಾರನೂ ಕೊಡಲ್ಲ.
ನಾವು ಉತ್ತರ ಹೇಳಿಲ್ಲ ಅವ್ರಿಗೆ.
ನೀವು ಹೇಳಿದ್ರೆ ಅಲ್ಲ, ಅವ್ರು ಅವ್ರಿಗೆ ಗೊತ್ತೈತೆ ನಿಮ್ಗೆ.
ಒಂದು ಎನ್ ಒ ಸಿ ಒಂದು ಅಪ್ಲೈ ಕೊಡಂದ್ರೆ ಅವ್ರಿಗೆ
ನೋಡಿ, ನಾವೊಂದು ಹೇಳ್ತೀನಿ ಈಗ.
ಈ ಲೋಕಲ್ ಅಥಾರಿಟಿ ಹೆಂಗ ಮಾಡ್ತಾರೆ?
ಪೂರಾ ಘಟಪ್ರಭಾ ಸರ್, ಯಾವುದು
ಮೊನ್ನೆ
ಮಠಪತಿಯವರ ಸರ್ ಮಾತಾಡೋದು.
ಬ್ಯಾಂಕ್ ಲೋನ್ ಕೊಡವಲ್ರಿ.
ಹೇಳಿ ಹೋಗಿ ಬಂದಲ್ಲ, ಬಂದಿದೆ.
ಹಳೆ ಮಾತ್ರ ತುಂಬ್ಕೋತಾರ, ಹಳೆ ತುಂಬ್ಕೋತಾರ.
ಈಗ ನೀವೆಲ್ಲ ಬ್ಯಾಂಕ್ ಸರ್, ನಾಳೆ ಅವ್ರ ಟೈಟಲ್ ಓನರ್ ಅದಾರ, ಅವ್ರಿಗೆ ಇಂಟರ್ವ್ಯೂ ಮಾಡೋದಂಗೆ ಇನ್ನೂ ಅವ್ರು ಸುಮ್ ಕೂತಾರ ಪಾಪ.
ಏ ಮಿನಿಟ್, ಒಂದ್ ನಿಮಿಷ ನಿಂದ.
ನಿಮ್ಮ ಮೇಲೆ ಒಂದು ಕೇಸ್ ಕೇಸ್ ಮಾಡ್ಬೇಕಾಗಿತ್ತು ಅವರೆಲ್ಲ. ನಮ್ಮೆಲ್ಲ ಲೋನ್ ಬಂದ್ ಮಾಡ್ಸ್ಯಾರ, ನಮ್ಗೆಲ್ಲ ನೋಟಿಸ್ ಕೊಟ್ಟಿದಾರ, ನಿಮ್ಮ ಮೇಲೆ ಒಂದು ನೋಟಿಸ್ ಕೊಡ್ಬೇಕಾಗಿತ್ತು,
ನಿಮ್ಮ
ನಮ್ಮ ಮ್ಯಾಲ ಮಾಡ್ಯಾರ ಸರ್.
ನಿಮಗೊಂದು ನೋಟಿಸ್ ಕೊಡ್ಬೇಕಾಗಿತ್ತು.
ಇಲ್ಲಿ ಇದ್ದವ್ರು ನಮ್ಮ ಮ್ಯಾಲ ಮಾಡ್ಯಾರ ಸರ್.
ಇವರ ಪಾಪ ಅವ್ರು ಸರ್ಕಾರದ ಎಲ್ಲಿ ಸುಮ್ ಕೂತಾರ ಅವರೆಲ್ಲ.
ನಾವು ಅವ್ರಿಗೆ ಹೇಳ್ಬಾರ್ದು ಅಂತ ಗಪ್ಪಿದ್ದೀವಿ.
ಸರ್, ಇವ್ರ ಐವತ್ತು ಅರವತ್ತು ವರ್ಷದಿಂದ
ಇಲ್ಲ, ಮಹೇಶ್ ಬಂದಾಗ ಅವ್ರು ಮಾಡ್ಯಾಕ ಮಾಡಿದ್ರು ಸರ್.
ಮಾಡ್ಯಾರ, ವೈಯಕ್ತಿಕ ಮಾಡ್ಯಾರ ನಮ್ಮ ಮೇಲೆ ಅವ್ರು.
ಐವತ್ತು ಅರವತ್ತು ವರ್ಷದಿಂದ ಬಿಲ್ಡಿಂಗ್ ಸರ್, ಹಳೆ ಬಿಲ್ಡಿಂಗ್ ಕೇಳಿದಾರ. ಮೂರು ಫೂಟ್ ಏನೋ ಎಕ್ಸ್ಟ್ರಾ ಇದು ನಿಲ್ಸಿದಾರ.
ನಿಮ್ಮಲ್ಲೇ ಮಾಲಿಕೆ ಐತಿ ಐತಿ ಟೈಟಲ್.
ಎಲ್ಲ
ಅಲ್ಲಿ ಮೂರ್ ಮೂರು ಟೀಮ್ ಜಾಸ್ತಿ ಬಂದಾಗ ನಾವು ಇವ್ರನ್ನ ಕೇಳಿದ್ದೆ ರಮೇಶ್ ಅವ್ರನ್ನ.
ಮೂರ್ ಕೋಟಿ ಇದು ತೆಗೀರಿ, ತೆಗೀದ್ ಬೇಡಲ್ಲ.
ನಾನು ಪ್ರಪೋಸಲ್ ನಾವು ಡಿಸ್ಪ್ಲೇ ಸರ್
ಆ ತೆಗಿತಾರ ಅವ್ರು.
ಹಳೆ ಪ್ರಾಪರ್ಟಿ ಐತಲ್ಲ.
ಸರ್, ಇದು ಏನಾಗ್ತದೆ ಗೊತ್ತಾ ಸರ್?
ಸರ್ ಸರ್ ಒಂದೇ
ಇವರು ಸೈಟ್ ಮೇಲೆ ಹೋದಾಗ ನಮಗೆ ಬೇರೆ ಹೇಳ್ತಾರೆ ಸರ್. ಇಲ್ಲಿ ಎಲ್ಲಾರು ಕೂಡಿದಾಗ ಬೇರೆ ಹೇಳ್ತಾರೆ ಸರ್ ಇವರು.
ಸರ್ ಸರ್
ಸರ್ ಸರ್ ಇವ್ರು ಎಲ್ಲಾರು ಬಂದು ನನ್ಗೆ ಹೇಳ್ಯಾರ ಸರ್.
ಹಳೆ ಮಾತು
ಎಲ್ಲಾರು ಹೇಳ್ಯಾರ, ನಾವು ನಾಲ್ಕು ಕೋಟಿ ತರಿಸ್ತೀವಿ ಅಂತ ಹೇಳ್ಯಾರ ಸರ್ ಅವ್ರು.
ಬಿಟ್ಟು ಬಿಟ್ಕೊಡ್ತೇವೆ ಅಂತ ಹೇಳ್ಯಾರ.
ಇವ್ರು ನಾಲ್ಕು ಕೋಟಿ ತರಿಸ್ತೀವಿ ಅಂತ ಹೇಳ್ತಾರೆ ಸರ್.
ಇವತ್ತು ತರಿಸ್ತೇನೆ, ಕಾಕ ಪರ್ಮಿಷನ್ ಕೊಡ್ಬೇಕು ಅವ್ರು.
ಈಗ ಮೂರು ಕೋಟಿ ಕೊಡ್ತಾರೆ ಸರ್ ಇವರು.
ಸರ, ಈ ನಾಲ್ಕು ಜವಾಬ್ದಾರಿ ಎಲ್ಲ
ಸರ್, ಮಹೇಶ್ ಅವರ ಸರ್, ನಾವು ನಿಮ್ಮ ಮುಂದೆ
ಅದೇ ರೀ, ಈಗ ಸರ್ ಸರ್ ಒಂದ ಮಾತು ಹೇಳ್ರಿ, ಕಾಂಪೋನೆಂಟ್ ಅಥಾರಿಟಿ ಬರ್ರಿ, ಡಿಸೈಡ್ ಆಗ್ತದೆ ಸರ್.
ನೀವು ನೀವು ಎದುರಿಗಿನ ತೆಗಿಸ್ತೀವಿ ನೋಡ್ರಿ. ಒಂದು
ಅದನ್ನ ಏನು ಕೇಳ್ಬೇಕು ಅದನ್ನೆಲ್ಲ ಅವ್ರು ಕೇಳ್ತಾರೆ. ಅದಕ್ಕೆ ಅವ್ರು ಏನು ಹೇಳಬೇಕು ಕೇಳ್ತಾರೆ. ಒಂದು ಅವ್ರು ಹೇಳಿದಂಗೆ ಒಂದು ಫೈಲ್ ಮಾಡ್ತೀವಿ, ಆ್ಯಸ್ ಪರ್ ಹಾಂ ಇಂಡಿವಿಜುವಲ್ ಫೈಲ್ ಮಾಡ್ತೀವಿ.
ಒಂದೊಂದು ಇಂಡಿವಿಜುವಲ್ ಫೈಲ್ ಮಾಡ್ರಿ.
ಈಗ ಸರ್ ಜೋಡಿ ಒಮ್ಮೆ ಅವ್ರು ಎ ಡಿ ಆರ್ ಸರ್ ಮೀಟಿಂಗ್ ಆಗಲಿ, ಮೀಟಿಂಗ್ ಆದ ಸರ್ ಸರ್ ಏನು ಹೇಳ್ತಾರಲ್ಲ ಅದನ್ನ ಫಾಲೋ ಮಾಡ್ತೀವಿ ನಾವು.
ಈಗ ನೋಡ್ರಿ ಜೋಶಿ ಅವ್ರ, ಆ ಎ ಡಿ ಆರ್ ಯಾರಾದ್ರ ಅವ್ರನ್ನ ಕರ್ಸಿ.
ನಿನ್ನೆ ವರ್ಮಾ ಅವರು ತೆಗ್ದಿಲ್ಲ ಸರ್.
ಹಾ, ಅವ್ರು ಬಂದ್ರೆ ನಮಗೆ ಹಾ ನಿನ್ನೆ ಆಗಿದೆ ಟ್ರಾನ್ಸ್ಫರ್ ಆದ್ರು ನೋಡ್ರಿ.
ಆಫ್ಟರ್ ಇದು ಟ್ರಾನ್ಸ್ಫರ್ ಆಗಿ ನಿನ್ನೆ ಇದು ಆತದ. ಅದಕ್ಕೆ ಅದು ಪ್ರಾಬ್ಲಮ್.
ಹಿಂಗಾಗ ನೋಡ್ರಿ, ಅವ್ರು ಅವರೆಲ್ಲ ಶಾಪ್ ಇದೆ, ಅವರೆಲ್ಲ ಶಾಪ್ ನೋಡ್ರಿ.
ಸರ್, ಇದೇ ಇದೇ ಸಮಸ್ಯೆ ಆಗ್ತಾ ಇದೆ ಸರ್. ಈ ಫೈಲ್ಗೆಲ್ಲ ಸರ್ ಇದೇ ಸಮಸ್ಯೆ ಸರ್. ಎರಡು ವರ್ಷದಲ್ಲಿ ಆಗುತ್ತೆ ಸರ್.
ಅದಕ್ಕೆ ರೀ ಏನು ಹಂಗ ಸುಮ್ಮನೆ ದಬಾಶ್ ನೋಟಿಸ್ ಯಾಕೆ ಕೊಡ್ತೀರಿ ಅಂತ ನಾನು.
ಈಗ ಎಲ್ಲ ಅಂಗಡಿಗಳು
ಒಬ್ಬೊಬ್ರು ಒಬ್ಬೊಬ್ರು
ಸರ್, ಇಲ್ಲ, ಕಾಂಪೋನೆಂಟ್ ಅಥಾರಿಟಿ ಅವ್ರು ಕಳಿಸಿದ್ಮೇಲೆ ಸರ್ ನಾವು ಕೊಡೋದು ಜವಾಬ್ದಾರಿ ಸರ್.
ಅಂಗಡಿಗಳು ಬಂದ್ ಮಾಡಿ ಈ ಕಡೆ ಬಂದು ಮತ್ತೆ
ಇಂಡಿವಿಜುವಲ್ ಕೇಸ್ ನಾ ಎನ್ಕ್ವೈರಿ ಮಾಡಕ್ ಕೊಡ್ತಿಲ್ಲ, ನಾಳೆ ಜಡ್ಜ್ ಜಡ್ಜ್ ಸ್ಥಾನ ಕೊಡ್ತಿಲ್ಲ, ಅವ್ರಿಗೆ ಹೇಳಕತ್ತೀನಿ ನಾ. ನೀವು ಅವ್ರು ಎನ್ಕ್ವೈರಿ ಮಾಡಲಿ. ಎನ್ಕ್ರೋಚ್ ಅಂತ ಈಗ ಹಾನಿ ಪಟ್ಟಿ ಕಟ್ಟಿರಲ್ಲ, ಅವ್ರನ್ನು ಎನ್ಕ್ವೈರಿ ಮಾಡಿ ಅವ್ರು ಪ್ರಾಪರ್ ಆಗಿ.
ಸರ್, ಇವರು ಸಾಹೇಬ್ರು ಬಂದಾಗ ಬರೋಬ್ರಿ ಹೇಳಿದ್ರು ಅವರು. ಆಕ್ಚುಲಿ ಗಾಡಿ ಕಟ್ಟಿದ್ರೆ ಕಟ್ತು ಅಂತ ಹೇಳಿದ್ರು ಇವ್ರು. ಇವರು ಇದ್ರು ಸರ್, ಇವರು ಹ್ಞೂ ಅಂದ್ರೆ ಅಷ್ಟೊಟ್ಟಿಗೆ ಹದಿನೈದು ದಿವಸದಿಂದ ನಾವು ಚೇಂಜ್ ಆಗಿಬಿಟ್ರು.
ಅವು ಆ ಗಟ್ರ ಗುಂಟ ಬೇಕಾದ್ರೆ ಅವ್ರು ಗಾಡಿ ಕಟ್ಟಿದ್ರು.
ಗಾಡಿ
ಕನ್ವೀನಿಯಂಟ್ ಅಂದ್ರೆ ಅವ್ರಿಗೆ ಕನ್ವೀನಿಯಂಟ್ ನೋಡಿ ಕುಂತ್ರೆ ಬಗೆಹರ್ತಾವ ಇವು.
ಹಾಂ ಸರ್,
ನೀವು ಸ್ಟ್ರಿಕ್ಟ್ಲಿ ಲೀಗಲ್ ಹೊಂಟ್ರೆ ಯಾವುದೂ ಆಗುದಿಲ್ಲ.
ಸರ್, ಇವರು ಇಲ್ಲೆಲ್ಲ ದ್ವೇಷ ತೋರಿಸ್ತಾರೆ ನನಗೆ, ಹೊರಗಡೆ ಹೋದ್ರೆ ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ಯಾವ್ದು ನಂಬೇಕು ಸರ್ ಇವರು?
ದೇಶ
ನೀವೇನಂತೀರಿ? ಹಂಗಲ್ಲ, ನೀವೇನಂತೀರಿ? ನಮ್ಮ ಮೇಲೆ ಬಟ್ ಮಾಡ್ತೀರಿ. ಈಗ ನಾವು ಅನುಕೂಲ ಮಾಡಿದ್ದನ್ನು ಬಟ್ ಮಾಡ್ತೀರಿ, ಅನಾನುಕೂಲ ಮಾಡಿದ್ದನ್ನು ಬಟ್
ಏನು ಇಲ್ಲ, ಏನು ಸರ್ ಇಲ್ಲ ಇಲ್ಲ, ನಾವು
ಈಗ ನೋಡ್ರಿ ರಮೇಶ್,
ಮಾಡ್ತೀರಿ.
ಇಲ್ಲ ಇಲ್ಲ ಸರ್, ನಾವು ನಿಮ್ಮ ಬಗ್ಗೆ ಅನುಕೂಲ ಮಾಡಿಲ್ಲ.
ರಮೇಶ್, ಈಗ ನೀವು ಇಲ್ಲಿ
ಏ ರಮೇಶ,
ಮತ್ತೆ ರೈಲ್ವೆ ಜವಾಬ್ದಾರಿ ಮೊದಲು
ನಾವು ನಿಮ್ಮ ನಾವು
ಏ
ಮಾಡ್ತಾರೆ.
ಅನುಕೂಲ ಮಾಡಿಲ್ಲ.
ರಮೇಶ, ಹಿಂಗೆ ತಿಂತ ಮತ್ತೆ ಅವ್ರು ನಿಂತ್ರ ಅವ್ರು ನಾಲ್ಕು ಭಾಷೆ.
ಈಗ ಇಲ್ಲಿ ಈಗ ನಿಮ್ಮ ಹೈಯರ್ ಲೆವೆಲ್ ಆಫೀಸರ್, ಒಂದು ಮಿನಿಟ್, ಹೈಯರ್ ಲೆವೆಲ್ ಆಫೀಸರ್ ನಿಮ್ಗೆ ಕ್ವಶನ್ ಮಾಡ್ತೀನಿ ನಾನು.
ನಾವು ನಿಮ್ಮ ಬಗ್ಗೆ ನಾವು ಹೇಳ್ತಾರೆ.
ಸರ್, ಇಲ್ರಿ.
ಏನಾಗಿದೆ, ನೀವು ಈಗ ನೀವು ಟಾರ್ಗೆಟ್ ಆಗಿರ ಅಷ್ಟೇ. ಈಗ ನೀವು ನೀವು ಟಾರ್ಗೆಟ್ ಆಗಿರ ಅಷ್ಟೇ, ಬಿಟ್ಬಿಡಿ ಅದನ್ನ.
ಹಾ, ಅದೇ ಸರ್, ನಮ್ದೇ ಸರ್, ಟಾರ್ಗೆಟ್ ಆಗಿದ್ರೆ ಅಷ್ಟೇ ನಾವು.
ನಾವು ಇಂಡಿವಿಜುವಲ್ ನಾವು ನಿಮ್ಗೆ ಟಾರ್ಗೆಟ್ ಮಾಡಕ್ ಗೊತ್ತಿಲ್ಲ. ನಿಮ್ಮ ಹೈಯರ್ ಅಥಾರಿಟಿ ಇದನ್ನೆಲ್ಲ ನೋಡ್ಬೇಕು ನೀವು. ಕರೆಯೋದು ಪಾಪ ಪಬ್ಲಿಕ್ ಹೆಲ್ಪ್ ಮಾಡಬೇಕು.
ಇಲ್ಲ ಸರ್, ಅದೇ ಸರ್ ಹೇಳಿ ಸರ್, ಅವ್ರ ಎಸ್ಟೇಟ್ ಆಫೀಸರ್ ತಮ್ಮ ಏರಿಯಾ ತಗೊಂಡು ಕಳಿಸ್ತಾರೆ.
ಪಬ್ಲಿಕ್ ಹೆಲ್ಪ್ ಆಗಲಿ, ರೈಲ್ವೆ ಹೆಲ್ಪ್ ಆಗಲಿ. I am also represent of government also. Government ನಾನು ರೈಲ್ವೆ ಇಲಾಖೆ ವಿರುದ್ಧ ಇಲ್ಲ, ಆದ್ರೆ ಜನಕ್ಕೆ ತೊಂದರೆ ಆಗೋದು ಒಂದು ಕ್ಲಿಯರಿಟಿ ಮಾಡೋದನ್ನ ಕ್ಲಿಯರಿಟಿ ಮಾಡಲಿ. ನಾ ಹೇಳೋದು ಒಂದೇ, ಅವ್ರು ಎನ್ಕ್ರೋಚ್ ಇಲ್ಲ ಅಂತಾರೆ, ನೀವು ಎನ್ಕ್ರೋಚ್ ಅಂತೀರಿ. ಯಾವ್ದಾರ ಒಂದು ಯಾವ್ದು ಕ್ಲಿಯರ್ ಆಗ್ಬೇಕಲ್ಲ, ಕ್ಲಿಯರ್ ಮಾಡ್ರಿ. ಸ್ಪೀಕಿಂಗ್ ಆರ್ಡರ್ ಆಗಬೇಕು, ಒಂದು ಫೈಲ್ ಬಿಲ್ಡಪ್ ಮಾಡ್ರಿ, ಸ್ಪೀಕಿಂಗ್ ಆರ್ಡರ್ ಆಗಬೇಕು ಒಂದು ಇಂಡಿವಿಜುವಲ್ ಕೇಸ್. ಈ ರೀತಿ ಸೆನ್ಸಿಟಿವ್ ಇದ್ದಾಗ ಮೂರು ಮೂರು ಸಲ ಕೋರ್ಟಿಗೆ ಹೋದಾಗ ಅದಕ್ಕೊಂದು ಫೈಲ್ ಬಿಲ್ಡಪ್ ಆಗ್ಬೇಕು. ಲೀಗಲ್ ಪ್ರೊಸೆಸ್ ಅಂದ್ರೆ ಅದೇ. ಅದು ಮಾಡಲಿಲ್ಲ ಯಾರು. ಸುಮ್ಮನೆ ಹೋಗೋದು, ಮತ್ತೆ ಒಂದು ನಾಲ್ಕು ವರ್ಷ ಬಿಟ್ಟು ಒಂದು ನೋಟಿಸ್ ಕೊಡುದು.
ಇಲ್ಲ, ಅದ ಗಟ್ರ ಗುಂಟ ಬೇಕಾದ್ರೆ ಅವ್ರು ಗಾಡಿ ಹಾಕೊಂಡ್ರೆ ಅವ್ರು ತಗೊಳಕ್ ತಯಾರೈತಿ ಎಲ್ಲ.
ಅದಕ್ಕೆ ರೀ ನಾವು ಒಂದೇ ಹೇಳಿದಲ್ಲ, ಪ್ರೀತಿ ವಿಶ್ವಾಸ ಕೂತು ಕೂತು ಮಾತಾಡಿದ್ರೆ ಇವೆಲ್ಲ ಬಗೆಹರ್ತಾವ.
ಹಾ, ಎಲ್ಲ ಎಲ್ಲ ಬಗ್ಗೆ.
ನಿಮಗೂ ರೈಲ್ವೆ ಹೆಂಗ್ ಕನ್ವೀನಿಯಂಟ್ ಆಗ್ಬೇಕು, ಅವ್ರಿಗೆ ಹೆಂಗ್ ಕನ್ವೀನಿಯಂಟ್, ಕೂತು ಮಾತಾಡಿ ಬಗೆಹರಿಸ್ಕೊಂಡಿದ್ನ.
ಆಯ್ತು ಸರ್,
ನಾನು ಕೊಟ್ರೆ ಕ್ಲಿಯರಿಟಿ ಮಾಡ್ತೀನಿ ಬೇಕಾದ್ರೆ ಒಂದ್ಸಲ.
ಇಲ್ಲ, ಅವರು ಸಹಕಾರ ಕೊಡಕ್ಕೂ ತಯಾರದಾರ ಎಲ್ಲರೂ.
ಇವತ್ತು ನಿಮ್ಮ ಮುಂದೆ ನಮ್ಮ ಮುಂದೆ ನಿಮ್ಮ ಮುಂದೆ ಕೇಳ್ಬಿಡ್ತೀರಲ್ಲ.
ನೀವು ಅಲ್ಲಿ ನೋಡ್ರಿ, ಅದು ಮೂರು ಚಂದ ಆಗ್ಬೇಕು, ಜನಸಂದಣಿ ಆಗ್ಬೇಕು, ರೈಲ್ವೆಗೂ ಒಂದ್ ಚಂದ ಅನುಕೂಲ ಆಗ್ಬೇಕು.
ನಾವು ಅದಕ್ಕೆ ಅನುಕೂಲ. ಹಾ, ಅನುಕೂಲ ಅದಕ್ಕೆ ಸ್ವಲ್ಪ ತೆಗ್ಯಾಕು ಸಹಕಾರ ಕೊಡಕ್ ತಯಾರದು.
ಆ ಆಂಗಲ್ ಮಾತಾಡೋದು ಸುಮ್ಮನೆ ದಬಾಶ್ ಹೋಗಿ ಹೊಡೆದು ಹಾಕೋದು ಬೇಡ ಅಂತ ಹೇಳೋದು.